ಮಂಡ್ಯದ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಭವನದಲ್ಲಿ ನಗರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆ ಹಾಗೂ ಪೌರ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಯೋಜನಾ ನಿರ್ದೇಶಕರಾದ ನರಸಿಂಹಮೂರ್ತಿ, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭೆ ಉಪಾಧ್ಯಕ್ಷರಾದ ಎಂ.ಪಿ.ಅರುಣ್ ಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಟಿ.ರವಿ, ಮಾಜಿ ಅಧ್ಯಕ್ಷರಾದ ಎಚ್.ಎಸ್.ಮಂಜು, ಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಮುತ್ತಾಳಯ್ಯ, ಸದಸ್ಯರುಗಳಾದ ಶ್ರೀಧರ್, ಶಿವಪ್ರಕಾಶ್, ಜಾಕೀರ್, ರಾಮಲಿಂಗು, ಮೀನಾಕ್ಷಿ ಪುಟ್ಟಸ್ವಾಮಿ, ಸೌಭಾಗ್ಯ, ವಿಶಾಲಾಕ್ಷಿ, ಪೂರ್ಣಿಮಾ, ಮಂಜುಳಾ, ರಜಿನಿ, ನಗರಸಭೆ ಅಧಿಕಾರಿಗಳು, ಸಫಾಯಿ ಕರ್ಮಚಾರಿ ಸದಸ್ಯರು, ಪೌರಕಾರ್ಮಿಕರು ಸೇರಿದಂತೆ ಇತರರು ಹಾಜರಿದ್ದರು.
ನಿರ್ಮಿಸುವಂತ ಜವಾಬ್ದಾರಿಯಲ್ಲಿ ತಾವು ಕೂಡ ಕೈ ಜೋಡಿಸಿರೋದ್ರಿಂದ ನಿಮ್ಮ ಆರೋಗ್ಯವೂ ಕೂಡ ಬಹಳ ಮುಖ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ನೀವು ನಿಷ್ಕಾಳಜಿನ ತೋರಿಸ್ದಲೆ ನೀವು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ರೆ ಸಮಾಜನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾವೆಲ್ಲ ಸಹಜವಾಗಿ ಬಯಸ್ತೀವಿ, ಆ ಬೀದಿ ಚೆನ್ನಾಗಿರ್ಬೇಕು, ಕಸ ಇರಬಾರ್ದು, ಅಲ್ಲಿ ಕಸ ತೆಗಿಬೇಕು ಅಂತ ಬಯಸೋದು ಸಹಜ. ಆದ್ರೆ ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಮೂರನೇದಾಗಿ ಆರೋಗ್ಯ ವಿಮೆ, ಹೆಲ್ತ್ ಇನ್ಸೂರೆನ್ಸ್. ಈಗ ಕಡ್ಡಾಯವಾಗಿ ಪ್ರತಿಯೊಬ್ಬರು ಕೂಡ ಆರೋಗ್ಯ ವಿಮೆಯನ್ನ ಮಾಡಿಸ್ಕೊಳ್ಳಿ. ಈಗ ಸಾಕಷ್ಟು ನಾನು ನಮ್ಮ ಕಮಿಷನರ್ ಹತ್ರ ಕೇಳ್ತಾ ಇದ್ದೆ, ಎಲ್ರದ್ದು ಕೂಡ ನಾವು ಆರೋಗ್ಯ ವಿಮೆಯನ್ನ ಮಾಡಿಸಿದೀವಿ ಅಂತ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಹಾಗಾಗಿ ದಯವಿಟ್ಟು ಯಾರ್ಯಾರು ಮಾಡಿಸಿಲ್ಲ ನೀವೆಲ್ಲರೂ ಕೂಡ ಆರೋಗ್ಯ ವಿಮೆಯನ್ನ ಮಾಡಿಸ್ಬೇಕು. ನಾಲ್ಕನೇದಾಗಿ ರೆಗ್ಯುಲರ್ ಆಗಿ ನಿಮ್ಮೆಲ್ಲರ ಹೆಲ್ತ್ ಚೆಕಪ್ ಅನ್ನ ಮಾಡ್ಲಿಕ್ಕೆ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಅದು ಏನೋ ಒಂದು ಕಾಟಾಚಾರಕ್ಕೆ ಒಂದು ಸಲ ಬಂದು ನಿಮ್ದು ಬ್ಲಡ್ ಶುಗರ್ ಎಷ್ಟಿದೆ, ಶುಗರ್ ಎಷ್ಟಿದೆ, ಬಿ ಪಿ ಎಷ್ಟಿದೆ ಅಷ್ಟು ಮಾತ್ರ ಚೆಕ್ ಮಾಡೋದಲ್ಲ. ಸಂಪೂರ್ಣವಾಗಿ ನಿಮ್ಮ ಆರೋಗ್ಯದ ಸಂಪೂರ್ಣ ಎಂಟೈರ್ ಪ್ರೊಫೈಲ್ ಅನ್ನ ಚೆಕ್ ಮಾಡಬೇಕು. ಹೆಲ್ತ್ ಚೆಕಪ್ ಅನ್ನ ಮಾಡಿಸಿ ಒಂದು ವೇಳೆ ಏನಾದ್ರೂ ಕೂಡ ನಿಮ್ಗೆ ತೊಂದರೆಗಳಿದ್ರೆ ಅದನ್ನು ಕೂಡ ಪರಿಹರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಅದರಲ್ಲೂ ಕೂಡ ನೀವು ಭಾಗಿಯಾಗಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಾದ್ಮೇಲೆ ಈಗ ನಮ್ಮಲ್ಲಿ ಕೆಲವರು ಔಟ್ಸೋರ್ಸ್ ಅಲ್ಲಿ ಮೂವತ್ತೆರಡು ಅಲ್ಲ ಮೂವತ್ತೆರಡು ಜನ ಔಟ್ಸೋರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ಆಧಾರದಲ್ಲಿ. ಅವ್ರನ್ನ ನೇರ ಪಾವತಿ ಅಡಿನಲ್ಲಿ ತರಬೇಕು ಅಂತ ಹೇಳಿ ಸಾಕಷ್ಟು ನಮಗೆ ಒತ್ತಡಗಳು ಕೂಡ ಮನವಿಗಳು ಕೂಡ ಇದೆ. ವಿಶೇಷವಾಗಿ ನಮ್ಮಲ್ಲಿ ನಾಗಣ್ಣವ್ರು ಇರ್ಬೋದು, ಇಲ್ಲಿ ನಾಗಣ್ಣವ್ರು ಇದ್ದಾರೆ, ಪ್ರತಿ ಸಲ ಬಂದ್ರು ಕೂಡ ನಮ್ಗೆ ಆ ವಿಚಾರವನ್ನು ಪ್ರಸ್ತಾಪವನ್ನ ಮಾಡ್ತಿರ್ತಾರೆ. ಹಾಗಾಗಿ ನೇರ ಪಾವತಿ ಅಡಿಯಲ್ಲಿ ಕೂಡ ತರಲಿಕ್ಕೆ ಸೂಕ್ತವಾದಂತ ಕ್ರಮವನ್ನ ಶೀಘ್ರವಾಗಿ ಕೈಗೊಳ್ತೇವೆ. ಕಮಿಷನರ್ ಅವರಿಗೆ ಪ್ಲಸ್ ಪಿ ಡಿ ಅವರಿಗೆ ಕೂಡ ಸೂಚನೆಯನ್ನ ಕೊಟ್ಟಿದ್ದೇವೆ. ಆ ಮೂವತ್ತೆರಡು ಜನ ಯಾರು ಹೊರಗುತ್ತಿಗೆ ಆಧಾರದಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ನೇರ ಪಾವತಿನಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಕಾರ್ಮಿಕರು ನೈರ್ಮಲ್ಯದ ಹರಿಕಾರರು, ಸ್ವಚ್ಛತೆಯ ಕಾಯಕಯೋಗಿಗಳು ಹಾಗೂ ಸೌಂದರ್ಯ ವರ್ಧನೆಗೆ ಒತ್ತಾಯಿಸುವ ನಿಂತ ಉಪಾಸಕರು.
ಹಾಗಾಗಿ ಅವರು ನಮ್ಮೆಲ್ಲರ ಹಾಗೂ ಸಮಾಜದ ಹೆಮ್ಮೆಯ ಅಮೂಲ್ಯ ಆಸ್ತಿ, ಸ್ವಾಭಿಮಾನದ ಸಂಕೇತ, ಯಾವುದೇ ವ್ಯವಸ್ಥೆಯಲ್ಲೂ ಸಲ್ಲುವ ಕಾಯಕ ಯೋಗಿಗಳು. ದುಡಿಯುವ ರೈತ, ಮಡಿಯುವ ಯೋಧನ ಕಾಯಕದಷ್ಟೇ ಶ್ರೇಷ್ಠವಾದ ಸೇವಾ ಕೈಂಕರ್ಯ ಇದ್ದರೆ ಅದು ನಮ್ಮ ಪೌರ ಕಾರ್ಮಿಕರು ಮಾತ್ರ. ಸ್ವಚ್ಛತಾ ಅಭಿಯಾನದ ಸ್ವಾಭಿಮಾನಿ ಕಾರ್ಮಿಕರಾದ ನೀವು ನಮ್ಮ ಶ್ರಮ ಸಂಸ್ಕೃತಿಯ ರೂವಾರಿಗಳು. ನೀವಿಲ್ಲದೆ ನಮ್ಮ ನಿತ್ಯದ ಬದುಕನ್ನ ಊಹಿಸಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಯೋಧರಂತೆಯೇ ಪರರಿಗಾಗಿಯೇ ಬದುಕಿದವರು, ಉಸಿರುಗಟ್ಟುವ ವಾತಾವರಣದಲ್ಲಿ ತಾವು ಬದುಕು ಕಟ್ಟಿಕೊಂಡವರು, ತಮ್ಮ ಖಾಸಗಿ ಜೀವನವನ್ನು ತ್ಯಾಗ ಮಾಡಿದವರು, ಆರೋಗ್ಯದ ಕಾಳಜಿಯನ್ನು ಮರೆತು ದುಡಿಯುವವರು. ಈ ವೃತ್ತಿ ಕಾರಣದಿಂದಾಗಿಯೇ ಪೌರ ಕಾರ್ಮಿಕರನ್ನು ಕಾಡುವ ಸಂಧಿವಾತ, ಈ ಉಸಿರಾಟದ ತೊಂದರೆ, ಈ ಕರುಳು ಬೇನೆ, ಚರ್ಮ ರೋಗ, ಈ ಮಾನಸಿಕ ಒತ್ತಡ ಹಾಗೂ ಈ ಮದ್ಯಪಾನದ ವ್ಯಸನಗಳತ್ತ ಈ ಹಲವು ಸಮೀಕ್ಷೆಗಳು ಅವತರ ಗಮನಗಳನ್ನು ಸೆಳೆದಿವೆ. ಇಂತಹ ಅಸುರಕ್ಷಿತ ಅಪಾಯಕಾರಿ ಕೆಲಸವಾದ ಕಾರ್ಮಿಕರ ಜೀವನ ಭದ್ರತೆಗೆ ಆಳುವವರಿಂದ ನಿರೀಕ್ಷಿತ ಬೆಂಬಲ ಹಾಗೂ ಒತ್ತಾಸೆ ಸಿಗದಿರುವುದು ದುರದೃಷ್ಟಕರ. ಈ ಕರೋನಾ ಅಟ್ಟಹಾಸದ ಸಂದರ್ಭದಲ್ಲಿ ವೈದ್ಯರು, ದಾದಿಯರು, ಪೊಲೀಸರ ಜೊತೆಗೆ ನಮ್ಮ ಈ ಪೌರ ಕಾರ್ಮಿಕರು ತೋರಿದ ನಿರ್ಭೀತ ಅನವರತ ಶ್ರಮವನ್ನು ಮರೆಯಲು ಸಾಧ್ಯವಿಲ್ಲ.
ಅವರನ್ನು ಶೈಕ್ಷಣಿಕವಾಗಿ ಉನ್ನತ ಸ್ಥಾನಮಾ ಸ್ಥಾನವನ್ನು ಪಡೆಯಲು ಯಶಸ್ವಿಯಾಗಲು ತಾವು ಗಮನ ಹರಿಸಬೇಕೆಂದು ಹೇಳಿ ತಾವೆಲ್ಲರೂ ನಮ್ಮ ಅಕ್ಕರೆಯ ಸಕ್ಕರೆ ನಗರದ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ನನ್ನ ಮನವಿ. ಈ ದಿವಸ ನಮ್ಮ ಜಿಲ್ಲಾಧಿಕಾರಿಯವರು ನಮ್ಮ ಪಿ ಡಿ ಸಾಹೇಬರಿಗೆ, ಅಂದರೆ ನಮ್ಮ ನಗರಾಭಿವೃದ್ಧಿ ಕೋಶದ ಅಧಿಕಾರಿಯವರೊಂದಿಗೆ ಮಾತಾಡಿ ಐವತ್ತು ಜನ ಡ್ರೈವರು, ಇಪ್ಪತ್ತ ಎಂಟು ಜನ ಲೋಡರ್ಸ್, ನಲವತ್ತು ಜ ನಲವತ್ತ ಒಂಬತ್ತು ಜನ ಕ್ಲೀನರ್ಸ್ಗೆ ನೇರ ಪಾವತಿಗೆ ಕ್ರಮ ವಹಿಸಲು ಹೇಳಿದ್ದಾರೆ.
ಏನು ಬನ್ನಿ ಅಂಬೇಡ್ಕರ್.
ಅವ್ರ ಜೊತೆ ನಾನು ಚರ್ಚೆನೂ ಮಾಡಿದ್ದೀನಿ. ಇವರಿಗೆ ಪೌರ ಕಾರ್ಮಿಕರ ಕಾಯಂ ಗೃಹಭಾಗ್ಯ ನೇರ ವೇತನ ಕಾರ್ಮಿಕರನ್ನು ಕೊಡಿಸಬೇಕಂತ ಈ ವಿಧ ಈ ಸಭೆಯಲ್ಲಿ ನಾನು ಕೋರಿಕೊಂಡು ನಮ್ಮ ನಗರ ಅಭಿವೃದ್ಧಿಯ ನರಸಿಂಹಮೂರ್ತಿಯವರಿಗೆ ಹಾಗೂ ನಮ್ಮ ಆಯುಕ್ತರಿಗೆ ಇದ್ರ ಬಗ್ಗೆ ಚರ್ಚಿಸಿ ಇನ್ನು ಮುಂದಿನ ಸಭೆಯಲ್ಲಿ ತೀರ್ಮಾನ ತಗೊಳ್ತೀನಿ. ಹಾಗೂ ಈ ದಿನ ಎಲ್ಲ ಬಂದಿರೋ ನಮ್ಮ ಪೌರ ಕಾರ್ಮಿಕರ ಬಂಧುಗಳಿಗೆ ಪೌರ ಕಾರ್ಮಿಕರ ದಿನದ ಶುಭಾಶಯಗಳು ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಪೌರ ಕಾರ್ಮಿಕರು.